ಸರ್, ನಮ್ಮ ಈಗ ಸದ್ಯ ನಮ್ಮ ಹತ್ರ 5 ಎಮ್ಮಿಗಳು, ಒಂದು 3 ಆಕಳು ಇದೆ ಸರ್. ಒಂದು 100ರಿಂದ 120 ಕುರಿ, ದೊಡ್ಡ ಸಣ್ಣ ಎಲ್ಲ ಸೇರಿ ಒಂದು 100-150 ಜವಾರಿ ಕೋಳಿಗಳು ಸರ್. ಲೋಕಲ್ ತಳಿ ಕೋಳಿಗಳು ಇಟ್ಟಿದ್ದೀನಿ ಸರ್. ಅದರಿಂದ ನಮಗೆ ಜವಾರಿ ಕೋಳಿ ಅಂಡಿ ಸಿಗ್ತಾವೆ ಸರ್. ಅಂಡಿ ಇದು ಆಗ್ತಾವ, ಕೋಳಿ ಮರಿ ಮಾರ್ತೀವಿ. ಎಲ್ಲ ನಾವು ಮಾಡಿ ಪ್ರಿಫರ್ ಮಾಡಿದ್ದು ಲೋಕಲ್ ತಳಿಗೆ, ಲೋಕಲ್ ತಳಿಯಿಂದ ನಾವು ಮಾಡ್ತಾ ಇದ್ದೀವಿ ಸರ್. ವಿನೋದ್ ಮುತ್ತಾಣ ಅಂತ, ನಮ್ಮೂರು ಸಿನ್ಬಂದ್ಗಿ. ಆ್ಯಕ್ಚುಲಿ ನಂದು ಬಿ ಫಾರ್ಮ ಮುಗಿದಿದೆ ಸರ್. ಅದು ಬಿ ಫಾರ್ಮ ಮುಗಿಸಿ ನಾವು ಒಂದು 2 ವರ್ಷ ಮೆಡಿಕಲ್ ರಿಪ್ರೆಸೆಂಟೇಟಿವ್ ಕೆಲಸ ಮಾಡಿದ್ದೀನಿ ಸರ್. ಅದ ನಂತರ ನಾನು ಸ್ವಲ್ಪ ಅಗ್ರಿಕಲ್ಚರ್ ಕಡೆ ಒಲವು ಹೆಚ್ಚಾಗಿ ನಾ ಅಗ್ರಿಕಲ್ಚರ್ ಮಾಡಬೇಕು, ಇಂಟಿಗ್ರೇಟೆಡ್ ಫಾರ್ಮಿಂಗ್ ಮಾಡ್ಬೇಕಂಥೇಳಿ ನಾ ಈ ಒಕ್ಕಲ್ತನ ಮಾಡೋಕೆ ಬಂದಿದ್ದೀನಿ ಸರ್. ಸ್ಟಾರ್ಟಿಂಗ್ ನಮ್ಮಲ್ಲೆಲ್ಲ ಈಗ ಕಬ್ಬು ಬೆಳೆದು, ತೊಗರಿ ಬೆಳೆದು ಇದು ಅಂತೂ ಕಾಮನ್ ಆಗಿತ್ತು. ಈಗ ಅದ್ರಾಗ ಇಂಟಿಗ್ರೇಟೆಡ್ ಮಾಡ್ಬೇಕಂತೇಳಿ ನಾನು ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಅಂತ ಮಾಡ್ಬೇಕಂತೇಳಿ ಸ್ಟಾರ್ಟ್ ಮಾಡಿದ್ದೀನಿ ಸರ್. ಈಗ ಕುರಿ ಅಂದರೆ ನಮ್ಮ ಎಲ್ಲ ಲೋಕಲ್ ತಳಿ ಇಕ್ಕಿದ್ದು, ಕೋಳಿ ಅಂದರೆ ನಮ್ಮ ಎಲ್ಲ ಜವಾರಿ ಕೋಳಿಗಳು ಇಟ್ಟು ಮಾಡ್ತಾಯಿದ್ದೀನಿ ಸರ್. ಈಗ ಹೀಗಾಗಿ ನಮ್ಮ ಈ ಒಂಥರ ಹೊಸ ಪ್ರಯೋಗ ಮಾಡ್ಕೋತಾ ಈಗ ಎರೆಹುಳು ಗೊಬ್ಬರ ಮಾಡೋದು, ಮತ್ತು ನಮ್ಮ ಗುಲಾಬಿ ಹೂವಿನ ಪ್ಲಾಂಟೇಷನ್ ಮಾಡಿದ್ದೀನಿ. ಹಿಂಗೆ ಹೊಸ ಹೊಸದು ಮಾಡ್ಬೇಕಂತೇಳಿ ನಾ ಈಗ ಅಗ್ರಿಕಲ್ಚರ್ದಾಗ ಬಂದಿದ್ದೀನಿ ಸರ್. ಇಂಟಿಗ್ರೇಟೆಡ್ ಫಾರ್ಮಿಂಗ್ ಮಾಡ್ತಾಯಿದ್ದೀನಿ. ಇದು ಇಂಟಿಗ್ರೇಟೆಡ್ ಫಾರ್ಮಿಂಗ್ನಿಂದ ನಮಗೆ ಗೊಬ್ಬರ ನಮ್ಮದೇ ಸ್ವಂತವಾಗಿ ಗೊಬ್ಬರ ಸಿಗ್ತದೆ ಸರ್. ಅದಕ್ಕೆ ದುಡ್ಡು ಭಾಳ ಉಳಿತಾವೆ, ನಾವು ಕೆಮಿಕಲ್ ರೋಗಮುಕ್ತ ಮಾಡ್ಬೋದು, ಆರ್ಗ್ಯಾನಿಕ್ ಬೆಳೆ ಬೆಳೆಸ್ಬೋದು ಅಂಥೇಳಿ ನಾವು ಮಾಡ್ತಾಯಿದ್ದೀನಿ ಸರ್. ಸರ್, ನಮ್ಮ ಈಗ ಸದ್ಯ ನಮ್ಮ ಹತ್ರ 5 ಎಮ್ಮಿಗಳು, ಒಂದು 3 ಆಕಳು ಇದೆ ಸರ್. ಒಂದು 100ರಿಂದ 120 ಕುರಿ, ದೊಡ್ಡ ಸಣ್ಣ ಎಲ್ಲ ಸೇರಿ ಒಂದು 100-150 ಜವಾರಿ ಕೋಳಿಗಳು ಸರ್. ಲೋಕಲ್ ತಳಿ ಕೋಳಿಗಳು ಇಟ್ಟಿದ್ದೀನಿ ಸರ್. ಅದರಿಂದ ನಮಗೆ ಜವಾರಿ ಕೋಳಿ ಅಂಡಿ ಸಿಗ್ತಾವೆ ಸರ್. ಅಂಡಿ ಇದು ಆಗ್ತಾವೆ, ಕೋಳಿ ಮರಿ ಮಾರ್ತೀವಿ. ಎಲ್ಲ ನಾವು ಮಾಡಿ ಪ್ರಿಫರ್ ಮಾಡಿದ್ದು ಲೋಕಲ್ ತಳಿಗೆ, ಲೋಕಲ್ ತಳಿಲಿಂದ ನಾವು ಮಾಡ್ತಾಯಿದ್ದೀವಿ ಸರ್. ಸರ್, ಕುರಿಗಳು ನಾವು ನಮ್ಮಲ್ಲಿ ಸರ್ ನಾವು ಕುರಿಗಳು ಸಾಕಾಣಿಕೆ ಮಾಡೋದಂದ್ರೆ ಸ್ಟಾರ್ ಫೀಲ್ಡಿಂಗ್ ಅಂತ ಮಾಡ್ತಾಯಿದ್ದೀನಿ ಸರ್. ಅಂದರೆ ನಾವು ಕುರಿಗಳು ಮೈಲಾಕ್ ಬಿಡಲ್ಲ, ಆದಷ್ಟು ಮಟ್ಟಿಗೆ ಇಲ್ಲೇ ನಾವು ಮೇವು ಹಾಕೋದು, ಇಲ್ಲೇ ಇದು ಮಾಡೋದು. ಮತ್ತು ನಮ್ಮದು breeding system sir. Breeding system ಅಂದರೆ ನಾವು ತರೋತ್ತಿಗಿನ 15ರಿಂದ 20 ಕುರಿ ತಂದಿದ್ದೀವಿ ಸರ್. ಈಗ ಅವು ಪ್ರೆಗ್ನೆಂಟ್ ಇದ್ದೀವು ತಂದಿದ್ದೆ, ಅವು ಅದ್ರದ್ದು ಮರಿಗಳು ರೆಡಿ ಮಾಡ್ಕೋತ ಈಗ ಗಂಡಿದ್ದೀವು ಮಾರೋದು, ಹೆಣ್ಣಿದ್ದೀವು ಸಲ್ವೋದು, ಈ ಸಿಸ್ಟಮ್ ಮಾಡ್ಕೊಂಡಿದ್ದೀವಿ ಸರ್. ಬ್ರೀಡಿಂಗ್ ಸಿಸ್ಟಮ್ ಅಂದ್ರೆ ನಾವು ಏನು ಮತ್ತೇನು ಹೊಸವು ಖರೀದಿ ತರಲ್ಲ, ಇದ್ದಿವೇ ಮರಿಗಳು ಬಳಸ್ಕೋತ ಅವಕ್ಕೆ ಮಾರೋದು, ಅವೇ ಇದು ಮಾಡ್ಕೋತ ಹೋಗ್ತಾಯಿದ್ದೀನಿ ಸರ್. ಈಗ ಸರ್ ನಮ್ಮಲ್ಲಿ ಇದು ಹೊಸ ಸಿಸ್ಟಮ್ ಮಾಡಿದ್ದೀನಿ ಸರ್. ಪ್ಲ್ಯಾಟ್ಫಾರ್ಮ್ ಮಾಡ್ಕೊಂಡು ಈಗ ಕುರಿಗಳಿಗೆ ಕೆಳಗೆ ನಾವು ನೆಲದ ಮೇಲೆ ಅದು ಮಲಗಿಸಿದ್ರೆ ಸ್ವಲ್ಪ ಡಿಸೀಸ್ ಬರೋ ಚಾನ್ಸಸ್ ಇರ್ತದೆ. ಪ್ಲ್ಯಾಟ್ಫಾರ್ಮ್ ಸಿಸ್ಟಮ್ ಮಾಡ್ಕೊಂಡು ಅವಕ್ಕೆ ಅದ್ರ ಏನು ಅದ್ರದ್ದು ಗೋತ ಅಥವಾ ಈ ಎಕ್ಕಿ ಅದೇನಿರ್ತದೆ ಸೀದಾ ಕೆಳಗೆ ಬೀಳುತ್ತೆ ಸರ್. ಹಂಗಾಗಿ ಅದಕ್ಕೇನು ಕ್ಲೀನ್ ಮೇಂಟೈನ್ ಇರ್ತದೆ, ಏನು ಡಿಸೀಸ್ ಬರಲ್ಲ. ಹಿಂಗಾಗಿ ಅವು ಸ್ವಲ್ಪ ಹಾಸ್ಪಿಟಲ್ ಮೇಂಟೆನೆನ್ಸ್ ಕಡಿಮೆ ಆಗ್ತದೆ ಸರ್. ಹಂಗಿದ್ರೆ ಈಗ ಅವಕ್ಕೆ ಕಾಮನ್ನಾಗಿ ಬರೋದು ಸರ್ ಕಾಲು ಬಾಯಿ ರೋಗ, ಮತ್ತು ಸ್ವಲ್ಪ ಜ್ವರ ಬರೋದು, ಇಂಥವು ಸ್ವಲ್ಪ ಸರ್ದಿ ಆಗೋದು, ಇಂಥವು ಏನಾರ ಮೈನರ್ ಇದ್ದು ಅಂದ್ರೆ ನಾವು ಮಾಡ್ಕೋತೀವಿ. ಸ್ವಲ್ಪ ಏನಾರ ಸೀರಿಯಸ್ ಇದ್ದು ಅಂದ್ರೆ ಸ್ವಲ್ಪ ನಮ್ಮ ವೆಟರ್ನರಿ ಡಾಕ್ಟ್ರು ಬರ್ತಾರೆ sir. Government hospital veterinary doctors ಬಂದು ವಿಸಿಟ್ ಮಾಡಿ ಟ್ರೀಟ್ಮೆಂಟ್ ಮಾಡ್ತಾರೆ ಸರ್.
ಅವು ಕೆಲವೊಂದು ಕುರಿಗಳ ಮ್ಯಾಗ ಇದು ಬಂದವಲ್ರಿ?
ಉಣ್ಣಿ ತೆಗೆಯೋದು, ಉಣ್ಣಿ ಅವು ನಾವು 4, 5, 6 ತಿಂಗಳಿಗೆ ಒಂದು ಸಲ ತೆಗಿತೀವಿ ಸರ್. ಅವು ಉಣ್ಣಿ ತೆಗೆದು ಮಾರ್ತೀವಿ, ಮಾರಾಟ ಮಾಡ್ತೀವಿ ಸರ್. ಉಣ್ಣಿ ತೊಗೊಂಡು ಅವು ಅಂಗಡಿ ಮಾಡೋರು ಅಥವಾ ಅಂಥವ್ರು ಬಂದು ಒಯ್ತಾರೆ ಸರ್ ಅವಕ್ಕೆ.
ಅವರೇ
ಹಾಂ ಸರ್, ಕಟಿಂಗ್ ಮಾಡ್ಕೊಂಡು ಹೋಗ್ತಾರೆ ಸರ್.
ಎಷ್ಟು ಕುರಿಲಿಂದ ಸ್ಟಾರ್ಟ್ ಮಾಡ್ರಿ ಇದು?
ಸರ್, ನಾ ಸ್ಟಾರ್ಟಿಂಗ್ ಮಾಡಿದ್ದು 20 ಕುರಿಲಿಂದ ಸರ್.
ಇವತ್ತು ಎಷ್ಟಾಗ್ಯಾವ?
ಇವತ್ತು ನಮ್ಮಲ್ಲಿ 100, 110 ಅವ ಸರ್. ಅದ್ರಾಗ ಮತ್ತು ನಾನು ಇದು ಬಕ್ರೀದ್ದು, ಹೊಲೆ ಹುಣ್ಣಿ ಟೈಮಿಗೆ, ಇಂಥ ಟೈಮಿಗೆ ನಾವು ಮಾರ್ತೀವಿ ಸರ್.
ಎಷ್ಟು?
ವರ್ಷಿಗೆ ಒಂದು ಬಕ್ರೀದ್ ಬಂತಂದ್ರೆ 10-15 ಕುರಿ ಮಾರ್ತೀವಿ. ಹೊಲೆ ಹುಣ್ಣಿಗೂ ಒಂದು 10-15 ಮಾರ್ತೇವೆ ಸರ್. ಒಂದು ಕುರಿ ನಮಗೆ 7-8 ಸಾವಿರ ನೋಡ್ಕೊಂಡು, ಹೈಟು ವೇಟು ನೋಡ್ಕೊಂಡು 5,000ರಿಂದ 12-13 ಸಾವಿರ ತನಕ ಮಾರ್ತಾವೆ ಸರ್. ಎವರೇಜಾಗಿ 7-8 ಸಾವಿರ ತನಕ ಮಾರ್ತಾವೆ ಸರ್.
ಒಂದೊಂದು ಕುರಿ ವೇಟ್ ಎಷ್ಟು ಅವ್ರಿ?
ಇವು 20-25 ಬರ್ತವೆ ಸರ್. ಈಗ ನಾವು ಇಲ್ಲಿ ಸ್ವಲ್ಪ ಜನ ಲೈವ್ ವೇಟ್ ಮ್ಯಾಗೂ ತೊಗೋತಾರೆ. ಲೈವ್ ವೇಟ್ ಅಂದ್ರೆ 450 ಪರ್ ಕೆಜಿ ಮಾರ್ತೀವಿ. ಇಲ್ಲ ಅಥವಾ ಅಂದ್ರೆ ಹಾಗೆ ಲೈವ್ ನೋಡ್ಕೊಂಡು ಅದ್ರ ರೇಟು 4000, 5000, 7000, 8000 ತನಕ ಮಾರ್ತೀವಿ ಸರ್.
ಅಂದ್ರೆ ಇದು ಸಿಸ್ಟಮ್ ಎಲ್ಲಿ ನೋಡ್ಕೊಂಬಂದಿರಿ ಆ ಥರ ಅದಕ್ಕೆ ಇರಕ್ಕೆ ವ್ಯವಸ್ಥೆ ಮಾಡೋದು?
ಸರ್, ಇದು ಸಿಸ್ಟಮ್ ನಾನು ಇಲ್ಲಿ ಸೋಲಾಪುರ, ನಾಂದೇಡ್ ಆ ಕಡೆ ಎಲ್ಲ ಸ್ವಲ್ಪ ಎಲ್ಲ ಕಡೆ ಓಡಾಡಿ, ನಮ್ಮ KVKದಾಗ ಡಾಕ್ಟರ್ ಸುನಿಲ್ ಕುಮಾರ್ ಅವರು, ಅಕ್ಷಯ್ ಕುಮಾರ್ ಅವರು ಸರ್ ಸ್ವಲ್ಪ ಸಜೆಷನ್ ಕೊಟ್ಟು ಅವ್ರ ಪ್ರಕಾರ ನಾ ಮಾಡಿದ್ದು ಸರ್. ಹೊಸ ಸಿಸ್ಟಮ್ ಆಗ್ತದೆ, ಇದಕ್ಕೆ ಡಿಸೀಸ್ ಕಡಿಮೆ ಇರ್ತಾವೆ, ಯಾವ ಇದು ಆಗಲ್ಲ ಅಂಥೇಳಿ ಈ ಸಿಸ್ಟಮ್ ಮಾಡಿದೆ ಸರ್.
ಕ್ಯಾಮ್ರಾ ಏನಾರ ಕೂಡ್ಸಿ?
ಹಾಂ ಸರ್, ನಮ್ಮ ಹತ್ರ ಈಗ ನೈಟು ಸೋಲಾರ್ ಸಿಸ್ಟಮ್ ಮಾಡ್ಕೊಂಡು ಕ್ಯಾಮ್ರಾ ಲೈಟಿಂಗ್ದು ವ್ಯವಸ್ಥೆ ಮಾಡ್ಕೊಂಡಿದ್ದೀನಿ ಸರ್. ನನ್ನ ಹೆಸರು ವಿನೋದ್ ಮುತ್ತಣ್ಣ ಸರ್, ನಮ್ಮೂರು ಸಿಂಧಬಂದಿಗೆ ಸರ್.
ಇಲ್ಲಿ ತನಕ ಎಷ್ಟು ಪ್ರಾಫಿಟ್ ಆಗ್ಯದ ನಿಮ್ಗೆ?
ಸರ್, ಈಗ ವರ್ಷಿಗೆ ನಮ್ಮ ಕುರಿಲಿಂದ ಏನಿಲ್ಲ ಅಂದ್ರೆ 1, 1.5, 2 ಲಕ್ಷ ತನಕ ಪ್ರಾಫಿಟ್ ಆಗ್ತಾಯಿದೆ ಸರ್. ನಾವು ಸ್ಟಾರ್ಟ್ ಮಾಡಿ 3 ವರ್ಷ ಆಯಿತು ಸರ್. ಕೋಳಿಲಿಂದ ಸರ್, ಕೋಳಿ ಏನೋ ನಮ್ಮ ಡೈಲಿ ಒಂದು ಎರಡು ಮಾರ್ತಾ ಇರ್ತೀವಿ ಸರ್. ಮತ್ತು ಅದ್ರದ್ದು ಅಂಡಿನೂ ಮಾರ್ತವೆ ಸರ್.
ಅದರಿಂದ ಎಷ್ಟು ಇನ್ಕಮ್?
ಅದರ್ಲಿಂದ ಆಗ್ತದೆ ಸರ್, ವರ್ಷಿಗೆ ಒಂದು 60-70 ಸಾವಿರ ತನಕ ಆಗ್ತದೆ ಸರ್.
ಅವಕ್ಕೇನೇನು ಡಿಸೀಸ್ ಬರ್ತದೆ?
ಕೋಳಿಗಳಿಗೆ ಏನು ಡಿಸೀಸ್ ಇರಲ್ಲ ಸರ್. ನಾವು ಸ್ಪೆಷಲಿ ಮಾಡ್ತಾ ಇರೋದು ಜವಾರಿ ಕೋಳಿ. ಮ್ಯಾಕ್ಸಿಮಮ್ ಜವಾರಿ ಕೋಳಿಗೆ ಏನೂ ಡಿಸೀಸ್ ಬರಲ್ಲ ಸರ್. ಒಂದು ಅವಕ್ಕೆ ಚಳಿಗಾಲದಾಗ ನವಂಬರ್ ಡಿಸೆಂಬರ್ದಾಗ ಸ್ವಲ್ಪ ಒಂದು ಡಿಸೀಸ್ ಬರ್ತದೆ ಸರ್. ಅವಾಗ ಸ್ವಲ್ಪ ಆ್ಯಂಟಿಬಯೋಟಿಕ್ ಅದು ಹಾಕ್ಕೊಂಡ್ರೆ ಕಂಟ್ರೋಲ್ ಆಗ್ತದೆ ಸರ್. ಅದಕ್ಕೆ ಬಿಟ್ಟು ಯಾವ ಡಿಸೀಸ್ ಬರಲ್ಲ ಸರ್ ಕೋಳಿಗಳಿಗೆ. ಜವಾರಿ ಕೋಳಿಗಂತೂ ಯಾವ ಡಿಸೀಸ್ ಬರಲ್ಲ ಸರ್. ಇನ್ನಂತ ಹಂಗೆ ನಮ್ಮ ಹತ್ರ ಆಗಿಲ್ಲ, ಯಾವ ಡಿಸೀಸ್ ಬರಲ್ಲ. ಡಿಸೆಂಬರ್ದಾಗ ಒಂದು ಸ್ವಲ್ಪ ಸರ್ದಿಲ್ಲಿಂದ ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ ಸರ್. ಅದಕ್ಕೆ ಅವಾಗ ಒಂದು ಸ್ವಲ್ಪ ಆ್ಯಂಟಿಬಯೋಟಿಕ್ ಒಂದು 4-5 ಡೇಸ್ ಆ್ಯಂಟಿಬಯೋಟಿಕ್ ಹಾಕ್ಕೊಂಡ್ವಿ ಅಂದ್ರೆ ಅದನ್ನು ಕಡಿಮೆ ಆಗ್ತದೆ ಸರ್. ಅದಕ್ಕೆ
ಕೃಷಿ ಮಾಡೋದು ನೀವು ಖುಷಿ ಅದ.
ಮನೆಗೆ ಯಾರ್ಯಾರು ಸಪೋರ್ಟ್ ಮಾಡ್ತಾರೆ?
ಸರ್, ಮನೆಗೆ ನಮ್ಮ ಮನೆಗೆ ಎಲ್ಲರೂ ನಾವು ಇರೋದು, ನಮ್ಮ ತಂದೆಯವರು ಇಲ್ಲ ಸರ್, ತಾಯಿಯವರು, ನಮ್ಮ ಅಣ್ಣ, ನಮ್ಮ ಮಿಸ್ಸಸ್ಸು ಎಲ್ಲರ ಥರ ಎಲ್ಲ ಫುಲ್ ಸಪೋರ್ಟ್ ಮಾಡ್ತಾಯಿದ್ದಾರೆ ಸರ್ ನಮಗೆ.
ಅಂದ್ರೆ ಭಾಳ ಖುಷಿ.
ಹಾಂ ಸರ್, ಓಕೆ. ಭಾಳ ನಾವು ಮನಸ್ಸಿಲಿಂದ ಅಗ್ರಿಕಲ್ಚರ್ ಮಾಡಬೇಕೆ ಅಂತೇಳಿ ನಾನು ಜಾಬ್ ಬಿಟ್ಟು ಇಲ್ಲಿ ಬಂದು ಮಾಡತ್ತೀನಿ ಸರ್. ಹಾಂ ಸರ್.
ನಮಸ್ಕಾರ ರೀ, ನನ್ನ ಹೆಸರು ಸಿದ್ದಾರೆಡ್ಡಿ ಅಂತ. ನಾನು ಸಿಂಧಮಂದಗಿ ಗ್ರಾಮದಲ್ಲಿ ಮಾತಾಡತ್ತೀನಿ. ಈಗ ಇಲ್ಲೇನು ನಮ್ಮಲ್ಲಿ ಅಣ್ಣವರು ವಿನೋದ್ ಮುತ್ತಣ್ಣ ಅಂತೇಳಿ ಅದಾರಲ್ಲ, ಅವರು ಅಗ್ರಿಕಲ್ಚರ್ದಾಗ ಭಾಳ ಆಸಕ್ತಿಲಿಂದ ಮಾಡ್ಲಿತ್ತಾರ. ಅದ್ರ ಜೊತೆ ಕುರಿ, ಕೋಳಿ ಮತ್ತು ದನಗಳು ಮತ್ತು ಡಿಫ್ರೆಂಟ್ ಟೈಪ್ಸ್ ಕೋಳಿ ಅಂದರೆ ಚೀನಾ ಕೋಳಿಗಳು, ಚೀನಿ ಕೋಳಿ ಮತ್ತು ಬದಕು ಅವೆಲ್ಲ ಸಾಕಾಣಿಕೆ ಮಾಡ್ಲತ್ತಾರ. ಈಗ ಅವ್ರದ್ದು ನೋಡಿ ನಮಗೆ ಭೀ ಆಸಕ್ತಿ ಬರ್ಲಿತ್ತದ, ನಾವು ಏನಾರ ಮಾಡಬೇಕು ಅಂತೇಳಿ. ಹಾಗೆ ಅವ್ರ ಜೊತೆ ನಾವು ಮೊದ್ಲು ಹೈದ್ರಾಬಾದ್ನಾಗ ಜಾಬ್ ಮಾಡ್ತಿದ್ದೆ, ಕರೋನಾ ಸಂಬಂಧ ಬಿಟ್ಟು ಬಂದೀನಿ. ಈಗ ಇಲ್ಲೇ ಒಕ್ಕಲ್ತನ ಮಾಡತ್ತೀನಿ ಅವ್ರ ಜೊತೆ. ಅದ್ರ ಜೊತೆ ನಮಗೂ ಹಾಗೆ ಸ್ವಲ್ಪ ಕೋಳಿ ಕುರಿ ಮಾಡ್ಬೇಕಂತ ಆಸಕ್ತಿಲಿಂದ ಮಾಡತ್ತಿದ್ದೆವು. ಅವ್ರದ್ದು ನೋಡಿ ನಮಗೆ ಉತ್ಸಾಹ ಹೊಂಟದ, ಇನ್ನೊಂದು ಸ್ವಲ್ಪ ಮಾಡ್ಬೇಕು ನಾವು ಭೀ ಏನಾರ ಅಂತೇಳಿ. ಅದೇ.
ಅಂದರೆ ಇವ್ರು ಎಷ್ಟು ವರ್ಷದಿಂದ ಮಾಡ್ತಾರೆ?
ಇವರು 7-8 ವರ್ಷಲಿಂದ ಮಾಡ್ಲಿತ್ತಾರೆ ರೀ. ಬಟ್ ಈ ಕುರಿ ಕೋಳಿ ಸ್ಟಾರ್ಟ್ ಮಾಡಿ ಈಗ 3-4 ವರ್ಷ ಆಯ್ತು ಅಷ್ಟೆ.
ಅಂದ್ರೆ ಚಲೋ ಭಾಳಷ್ಟು.
ಭಾಳಷ್ಟು ಇದು ಮಾಡತ್ತಾರೆ ರೀ. 100 ಕುಳಿ ಇದು ಕುರಿಗಳು, 100 ಕುರಿಗಳು ಅದಾವ, 7-8 ಎಮ್ಮೆಗಳು ಅದಾವ, ಕೋಳಿಗಳು ಅದಾವ ಒಂದು 100.
ಎಲ್ಲೆಲ್ಲಿಂದ ತಂದ್ರೆ ಕುರಿಗಳು? ಲೋಕಲ್?
ಎಲ್ಲ ಲೋಕಲ್ ಕುರಿಗಳು, ಕುರಿಗಳೆಲ್ಲ ಲೋಕಲ್, ದೇಸಿ ಕೋಳಿಗಳು ಎಲ್ಲ ಲೋಕಲ್ದೇ ಅವ್ರಿ ಎಲ್ಲ.
ಅಂದ್ರೆ ಅದು ನಿಮಗೆ ಭಾಳ ಖುಷಿ?
ನಮಗೆ ಭಾಳ ಖುಷಿ ಅನ್ಸ್ಲತ್ತದ. ನಾವು ಇಲ್ಲಿಂದ ಹೋಗಂಗಿಲ್ಲ ರೀ. ಏನರ ಹೊಲ್ದಾಗ ಕೆಲಸ ಇತ್ತು ಅಂದರೆ ಹೊತ್ತೆ, ಎಣ್ಣೆ ಹೊಡ್ಲಕ್ಕ ಸದಿ ಕಳ್ಳೆತ್ತಿರು ಅಂದರೆ ಹೊತ್ತೆ, ಇಲ್ಲಾಂದ್ರೆ ಬಂದು ಇಲ್ಲೇ ಇವ್ರು ಸರಿ ಆಡ್ಕೊತ, ಕುರಿಗಳು ಸರಿ ಕೋಳಿಗಳು ಸರಿ ಇಲ್ಲೇ ಟೈಮ್ ಪಾಸ್ ಮಾಡ್ಕೊತ ಈಗ ನಾವು ಮಾಡ್ಬೇಕಂತೇಳಿ ಇದು ಮಾಡ್ಲತ್ತಿದ್ದೇವೆ ರೀ. ಅವ್ರದ್ದು ಬಲ್ಲಿ ಎಲ್ಲ ಟ್ರೈನಿಂಗ್ ತೊಗೊಲತ್ತೇವೆ ಅಂತೇಳಿ ರೀ. ಏನು ನಾವು ಜಾಬಿಗೆ ಹೋಗಲ್ಲ ರೀ.
ಈಗ ಮತ್ತೆ ಜಾಬಿಗೆ ಹೋಗೋ ವಿಚಾರ?
ಹೊರಗಿಂದ ಹೊಲ ಅದು ಕಡ್ತಿ ಹಾಕೊಂಡು ಇಲ್ಲಿ ಬಂದು ಈಗ ಇವ್ರ ಜೊತೆ ನೋಡಿ ಎಲ್ಲ ಇವ್ರ ಸರಿ ಓಡಾಡೋ ಕಡೆ ನಮಗೆ ಭೀ ಮಾಡ್ಬೇಕಂತ ಆಸಕ್ತಿ ಬಂದು ಹೊರಗಿಂದ ಹೊಲ ಅದು ಕಡ್ತಿ ಹಾಕ್ಕೊಂಡೀವಿ.
ಅಂದ್ರೆ ಅವ್ರು
ಈಗ ಎಲ್ಲ ಅವ್ರಿಗೆ ಕೇಳ್ಕೊಂಡೇ ಮಾಡ್ಲತ್ತೀವಿ ಅಂತೇಳಿ. ನಮಗೆ ಏನೋ ಇದ್ರದ್ದು ABCD ಗೊತ್ತಿಲ್ಲ, ಎಲ್ಲ ಅವ್ರಿಗೆ ಕೇಳ್ಕೊಂಡು ಮಾಡ್ಲತ್ತೀವಿ. ಈಗ ಕುರಿ ಕೋಳಿನೂ ಮಾಡ್ಬೇಕಂತ ಅವ್ರ ಬಲ್ಲೆ ಎಲ್ಲ ಗೈಡ್ಲೈನ್ಸ್ ತೊಗೊಳತ್ತೀನಿ ಅಂತೇಳಿ.